ಸಾಧನೆಯನ್ನು ಮಾಡುವವನಿಗೆ ಯಾವುದೂ ಕೂಡ ಇದು ಅನ್ಸಂಗಿಲ್ಲ. ಸಾಧನೆ ಶಿಖರವನ್ನು ಏರ್ತೀರಿ, ಬಟ್ ಅದರೊಳಗೆ ನಿಮ್ಮ ಪ್ರಯತ್ನ ಹೇರಳವಾಗಿ ಇರ್ಬೇಕಾಗತ್ತೆ. ಭಾಳ ಚೆನ್ನಾಗಿ ಪ್ರಯತ್ನ ಮಾಡಿದ್ರಿ ಅಂದ್ರೆ ನೀವು ಈ ನಿಮ್ಮ ಮನೆತನಕ್ಕಷ್ಟೇ ಅಲ್ಲ, ಊರಿಗೆ, ರಾಜ್ಯಕ್ಕೆ ಕೀರ್ತಿ, ದೇಶಕ್ಕೆ ಕೀರ್ತಿಯನ್ನು ತರುವಂಥ ಕೆಲಸ ನೀವು ಮಾಡ್ಬೋದು. ಏಕೆಂದರೆ ನಾವು ಒಂದು ಮಾತು ಹೇಳ್ತಾರೆ ಹಿರಿಯರು, ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರೆ. ಮನಸ್ಸೇ ಇಲ್ಲ ಅಂದ್ರೆ ಮಾರ್ಗ ಎಲ್ಲಿ ಸೃಷ್ಟಿ ಮಾಡ್ಲಿಕ್ಕಾಗತ್ತಾ? ಅದಕ್ಕೆ ಮನಸ್ಸು ಮಾಡಬೇಕು. ಮನಸ್ಸು ಮಾಡಿದ್ರೆ ಒಬ್ಬ ಆಡು ಭಾಷೆದಾಗ ಜನರು ಮಾತಾಡ್ತಿರ್ತಾರೆ, ನೋಡ ನಾನು ತಲೆಕೆಟ್ಟ ಮನುಷ್ಯ ಅಲ್ಲ, ಮನಸ್ಸು ಮಾಡಿದ್ರೆ ಏನಾರು ಮಾಡಿಬಿಡ್ತು ನೋಡ ನಾನು ಅಂತಿರ್ತಾರೆ. ಆ ಮನಸ್ಸು ನೀವು ಒಳ್ಳೇದಕ್ಕೆ ಮಾಡಿದ್ರೆ ಅದೊಂದು ಕೀರ್ತಿ ಆಗುತ್ತೆ ಅಂತ ನಾ ಭಾವಿಸ್ತೀನಿ. ಓಕೆ, ಈಗ ಈಗ ಓದುವಂಥ ವಿದ್ಯಾರ್ಥಿಗಳಿಗೆ ಏನಾರು ಕಿವಿ ಮಾತು ಹೇಳ್ತೀರೇನ?
ಹಾಂ ಹಾಂ ಸರ್, ಹೇಳ್ಬೋದು ರೀ.
ಏನು ಹೇಳ್ತೀರಿ?
ಅವ್ರಿಗೆ ತಂದೆ ತಾಯಿ ಕೊಟ್ಟಂಥ ಒಂದಿಷ್ಟು ಸಲುಗೆಗಳನ್ನು ಅವರು ದುರುಪಯೋಗ ಪಡಿಸ್ಕೋಬಾರ್ದು ಸರ್, ಒಂದೇ point.
Yes, very good. ಹಾಂ, ಹ್ಞೂ ಹ್ಞೂ
ಈಗ ತಂದೆ ತಾಯಿಗಳು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಸರ್. ಯಾವ ರೀತಿಯಾದ ನಂಬಿಕೆ ಅಂದರೆ, ಈಗ ಅವ್ರು ಹೇಳ್ತಿರ್ತಾರೆ ಸರ್, ಈಗ ಹಂಗೆ ನಾನು ನಾನು ನೈನ್ತ್ ಅದೀನಿ ಅಂತ ಅನ್ಕೊಂಡ್ರಿ, ನಾನು ನೈನ್ತ್ ಎಕ್ಸಾಮ್ನಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದರೆ ನಿಂಗೆ ಒಂದು ಸೈಕಲ್ ಕೊಡ್ಸ್ನ ಅಂತ ಹೇಳಿರ್ತಾರೆ.
ಹ್ಞೂ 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 ಹ್ಞೂ
ನಾವು ಹಗಲಿರುಳು ಓದಿರ್ತೀವಿ, ಬಟ್ ಸೈಕಲ್ ಬರುತ್ತೆ, ಇನ್ನೊಂದು ವಾರದ ಸೈಕಲ್ ಬರುತ್ತೆ ಅಂತೇಳಿ ಭಾಳ ಅಂದ್ರೆ ಭಾಳ ಕಾತುರದಿಂದ ಆ ಸೈಟನ್ನು ನಾವು ಕಾಯ್ತಿರ್ತೀವಿ ರೀ.
ಹ್ಞೂ
ಕೊನೆಗೆ ನಾನು ನೈನ್ತಲ್ಲಿ ಔಟ್ ಆಫ್ ಔಟ್ ಆದೆ ಅಂತ ಅನ್ಕೊಳ್ರಿ, ನೂರಕ್ಕೆ ನೂರು ಪರ್ಸೆಂಟೇಜ್ ತೆಗೆದೆ.
ಹ್ಞೂ
ಆಗ ಕೊಟ್ಟ ಮಾತಿನಂತೆ ತಂದೆ ನನಗೆ, ತಂದೆ ತಾಯಿಗಳು ನನಗೆ ಸೈಕಲ್ ಕೊಡಿಸ್ಲೇಬೇಕಾಗಿರುತ್ತೆ.
ಹ್ಞೂ
ಬಟ್ ಮನೆಯಲ್ಲಿ ಹಣದ ಸಮಸ್ಯೆನೋ ಎದಕ್ಕೋ ಅವರು ಕೊಡ್ಸಂಗಿಲ್ಲ ಸರ್. ಅವಾಗ ನಮ್ಗೆ ಹೆಂಗಾಗುತ್ತೆ ಹೇಳ್ರಿ ಮಕ್ಕಳಿಗೆ.
ಹ್ಞೂ ಹೇಳಿ.
ಆ ರೀತಿಯಾಗಿ ನಾವು ತಂದೆ ತಾಯಿಯ ಒಂದಿಷ್ಟು ನಂಬಿಕೆಗಳನ್ನು ನಾವು ಮುರಿಬಾರ್ದು ರೀ.
ಹ್ಞೂ
ಅವ್ರೇ ಅವ್ರೇನು ಅನ್ಕೊಂಡಿರ್ತಾರೆ ಸರ, ನನ್ನ ಮಗ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಕನ, ninety five ninety six percentage ತರ್ತಾನ ಅಂತ ಅನ್ಕೊಂಡಿರ್ತಾರೆ. ನಾವು ಅವರ ಆಸೆಗಳನ್ನು ನಿರಾಶೆ ಮಾಡಬಾರ್ದು ಸರ್. ಹಂಗಾಗಿ ಆ ವಿದ್ಯಾರ್ಥಿಗಳೇ ಯಾವ ಯಾವುವು ಸ್ಫೂರ್ತಿಯಾಗಿರ್ಬೇಕಂದ್ರೆ ಅವರು ಅವರ ತಂದೆ ತಾಯಿಯ ನಂಬಿಕೆಗಳು ಅವರನ್ನು ಓದಿಸ್ಲೇಬೇಕು. ಆ ರೀತಿಯಾಗಿ ಅವರು ತಮ್ಮ ತಂದೆ ತಾಯಿ ಮೇಲೆ ಆ ನಂಬಿಕೆ ಇಟ್ಟು ಒಂದು ಒಳ್ಳೆಯ ಶ್ರದ್ಧೆಯಿಂದ ಅವರು ಅಧ್ಯಯನ ಮಾಡಿದರೆ ಖಂಡಿತವಾಗಿಯೂ ದಡ ಮುಟ್ಟೆ ಮುಟ್ತಾರೆ. ಆಮೇಲೆ ಇನ್ನೊಂದು ಮಾತು ಏನು ಹೇಳ್ಬೇಕಪ್ಪ ಅಂದರೆ, ಈಗಿನ ಸದ್ಯದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ದಡ್ಡನಂತಿರೋ ದಡ ಮುಟ್ಟುವವರೆಗೆ ಅಂತ.
ಹ್ಞೂ ಹ್ಞೂ
ಈಗ ನನ್ನ ನಾನು ನಾನಿಲ್ಲಿ ಊರಿಗೆ ಬಂದಮೇಲೆ ಜಗ್ ಜನ ಕೇಳಿದ್ರು ಸರ್ ನನ್ನ, ಎಷ್ಟು ಮಾಡ್ತೀಯಪ್ಪ ಈ ಸರಿ ಪರ್ಸೆಂಟೇಜು, ನಿನ್ನ ನನಗೆ ಆ ಕಾಲೇಜಿನಾಗ ಓದಿಸ್ಬೇಕಂತ ಮಾಡೀವಿ ಅಂತೆಲ್ಲ ಕೇಳಿದ್ರು ಸರ್. ನಾ ಏನು ಹೇಳಿದೆ ಅವ್ರಿಗೆ, ಒಂದು ನೈಂಟಿ ಫೋರು ಅಥವಾ ನೈಂಟಿ ಫೋರ್ ಅಬೋವ್ ಬರ್ಬೋದು, ತೊಂಬತ್ನಾಲ್ಕು ಇಲ್ಲ ತೊಂಬತ್ನಾಲ್ಕರ ಮ್ಯಾಗಾದ್ರೂ ಬರ್ಬೋದು ಅಂತ ಇತ್ತು ಸರ್. ಹಾಂ, ಈಗ ಅವ್ರಿಗೆ ನಾನು ನಾನು ನನಗೆ ಗೊತ್ತಿತ್ತು ಸರ್, ನಾನು ನೈಂಟಿ ಸೆವೆನ್ ನೈಂಟಿ ಸಿಕ್ಸ್ ಆಗುತ್ತೆ ಅಂತ ಗೊತ್ತಿತ್ತು. ಬಟ್ ನಾನು ಅವರಿಗೆ ನೈಂಟಿ ಏಯ್ಟ್ ಅಂತ ಅಂದೆ ಅಂತ ಅನ್ಕೊಟ್ರಿ. ಈಗ ಸುಮ್ಮ ಬಿಲ್ಡಪ್ ತಗೊಳಕಂತೇಳಿ ನೈಂಟಿ ಏಯ್ಟ್ ಅಂತ ಅನ್ಕೊಂಬಿಟ್ರೆ ಈಗ ನಾನು ನೈಂಟಿ ಸೆವೆನ್ ಬಂದು ಸರ್.
ಹಾಂ
ಆವಾಗ ನಮ್ಗೆ ಏನಾಗುತ್ತೆ, ಕೀರ್ತಿಗೆ ಸ್ವಲ್ಪ ಧಕ್ಕೆ ಉಂಟಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ರೀ ನಾವು ಯಾರ ಜೊತೆಗೆ ಏನೇ ಮಾತಾಡಿದ್ರು ಕೂಡ ಥಿಂಕ್ ಬಿಫೋರ್ ಇಂಕ್ ಅಂತ ಹೇಳಿ ಸರ್. ಸರ್ ನಾವು ಆಡಿದ ಮಾತು ಮತ್ತು ಒಡೆದ ಮುತ್ತು ಎಂದೂ ಬಾರದು ಅಂತಾರಲ್ರಿ, ಆ ಆ ಆ ರೀತಿಯಾಗಿ ಸರ್ ನಾವು ಒಂದು ಮಾತನ್ನ ಮಾತಾಡ್ಬೇಕಾದ್ರೆ ಒಂದು ನೂರಾರು ಸಾರಿ ನಾವು ಯೋಚನೆ ಮಾಡಿರಲೇಬೇಕು.
ಹ್ಞೂ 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 ಆ ರೀತಿ. ಓಕೆ. ಹ್ಞೂ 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 ಈ ನೈಂಟಿ ಸೆವೆನ್ ನೈಂಟಿ ಫೋರ್ ಬ ಬರುತ್ತೆ ಅಂತ ಕಾನ್ಫಿಡೆಂಟ್ ಬಂತಲ್ಲ, ಅದು ಯಾವಾಗ ಬಂತು?
ಹಾಗೆ ಹ್ಞೂ ಸರ್.
ಅದು ಸರ್ ನಾನು ಒಂದನೇ ಪಾಯಿಂಟ್ ರೀ ನನ್ನ ಹಾರ್ಡ್ ವರ್ಕ್ ಅಂತ ನನಗೆ.
ಪೂರ್ವ ಸಿದ್ಧತೆಯನ್ನು ಎಕ್ಸಾಮ್ ಬರೀತೀರಲ್ಲ, ಅವನ್ನೆಲ್ಲ ಒಂದು ಐದು ಎಕ್ಸಾಮ್ ಎಲ್ಲ ಬರ್ಕೊಂಡು ಬಂದಿರಲ್ಲ, ಅವಾಗ ಅದು ಪರ್ಫೆಕ್ಟ್ ಆಗುತ್ತೆ.
ಹ್ಞೂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್.
ಅದ್ರ ಬಗ್ಗೆ ಮಾತಾಡ್ರಿ.
ಹ್ಞೂ ನಾನು ಒಂದನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಂದು ನೈಂಟಿ ಫೋರ್ ಪರ್ಸೆಂಟೇಜ್ ಸರ್.
ಹ್ಞೂ, ಮಾತಾಡ್ರಿ. ಹ್ಞೂ
ಅವಾಗ ಅನಿಸ್ತು ನಾನು ನೈಂಟಿ ಏಯ್ಟ್ ನೈಂಟಿ ನೈನ್ ಅನ್ಕೊಂಡಿನಿ, ಇದೇನಪ್ಪ ನೈಂಟಿ ಫೋರ್ ಬಂದರೆ ಒಂಥರ ಆಗುತ್ತೆ ಅಂತ.
ಹ್ಞೂ
ಬಟ್ ಇನ್ನೂ ನಾನು ಐದಾರು ಚಾನ್ಸ್ ಅದಾವೆ ಸರ್. ಬಟ್ ಯಾಕಂದ್ರೆ ಇನ್ನೂ ಐದಾರು ಎಕ್ಸಾಮ್ಸ್ ನಡೀತಾರೆ ಸ್ಕೂಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ನಮ್ಮದು ಏನು ಕೊನೆಗೆ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ ಸರ್.
ಹ್ಞೂ
ನಾನು ಅನ್ಕಂಡೆ ಅದೇ ರೀತಿಯಾಗಿ ಕೂಡ ನಾನು ಹಾದಿಲಿ ಬಂದೆ ಸರ್. ನಾನು ಅನ್ಕೊಂಡಿದ್ದೆ ಫಸ್ಟ್ ನೈಂಟಿ ಫೋರ್ ಆಗೈತಲ್ಲ, ನೆಕ್ಸ್ಟ್ ಎಕ್ಸಾಮ್ ಬರೆದ್ರೆ ನೈಂಟಿ ಫೋರ್ ಅಬೋನೇ ಬರಲೇಬೇಕು ಕಂಡೀಷನ್ ಆಗಿ ಅಂತ ಅನ್ಕೊಂಡಿದ್ರಿ.
ಹ್ಞೂ ಹ್ಞೂ ಹ್ಞೂ
First ninety four, second ninety six, third ಒಳ್ಳೆ ನೈಂಟಿ ಫೈವ್ ಬಂತು ಸರ್.
ಹ್ಞೂ
ನೈಂಟಿ ಸಿಕ್ಸ್ ಹೋಗಿದ್ದು ನೈಂಟಿ ಫೈವ್ ಬಂತು ರೀ. ನಾನು ಅವಾಗ ಏನು ಮಾಡಿದೆ, ಮತ್ತಿಷ್ಟು ಓದೋಕೆ ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ
ಕೊನೆಗೂ ಆ ಓದು ಮತ್ತು ಪರಿಶ್ರಮ ಇಂದ ನನಗೆ ಯಶಸ್ಸನ್ನು ತಂದು ಕೊಟ್ಟಾಯ್ತು.
ನಿನ್ನ ಈ ಪ್ರಗತಿಗೆ ಶಿಕ್ಷಕರ ಪಾತ್ರ ಏನು?
ಓಕೆ ಓಕೆ. ಹಾಂ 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 ಇದು ಪ್ರಶ್ನೆ ಸರ್ ಏನು ಕೇಳಿದ್ರು, ಈ ನೀವು ಈ ಈ ಪ್ರಗ ನಿಮ್ಮ ಪ್ರಗತಿಗೆ ಆ, ಶಿಕ್ಷಕರ ಪಾತ್ರ ಏನಿದೆ?
ಹಾಂ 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 ಹ್ಞೂ ಸರ್. ಹಾಂ ಹೌದೌದು ಸರ್.
ನಿಮ್ಮ ಟೀಚರ್ಸ್ ಯಾವ ರೀತಿಯಾಗಿ ನಿಮ್ಗೆ ಓದಿಸ್ತಾ ಇದ್ರು?
ಹೌದು ಸರ್. ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೂಡ ಶಿಕ್ಷಕರ ಪಾತ್ರ ಅಂತ ಅತಿ ಮುಖ್ಯವಾದ ಸರ್. ಯಾಕಂದರೆ ನೀವು ಕೂಡ ನನಗೆ ಒಂದಿಷ್ಟು ಯೋಗ ಧ್ಯಾನಗಳನ್ನು ಮಾಡೋದು ಕಲಿಸಿದ್ರಿ, ಈ ಭ್ರಮಯ ಭ್ರಮರಿ ಪ್ರಾಣಾಯಾಮ ಮಾಡಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸೋದು ಕೂಡ ಕಲಿಸಿದ್ರಿ.
ಹ್ಞೂ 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 Thank you.
ಮತ್ತು ಅದೇ ರೀತಿಯಾಗಿ ಶಿಕ್ಷಕರ ಪಾತ್ರ ಮಾತ್ರ ಅತ್ಯುತ್ತಮವಾದ ಸರ್.
ಹ್ಞೂ
ಯಾಕಂದರೆ ಅವರ ಅವರ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗಳು ಅದರಲ್ಲಿ ಪ್ರಮುಖವಾಗ್ತವೆ ಸರ್.
ಹ್ಞೂ
ಮತ್ತು ಅವರು ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಪಾಠ ಮಾಡೋದು ಬೇರೆ ಬೇರೆ ಆದರೆ ನನ್ನ ಜೊತೆಗೆ ಕೂಡ ಸ್ವಲ್ಪ ಏನಪ್ಪ ನಿನ್ನ ಮ್ಯಾಗ ನಂಬಿಕೆ ಇಟ್ಟಿವಿ ನೋಡು, ಆ ಆ ಮಾತನ್ನು ಹುಸಿಗೊಳಿಸ್ಬಾರ್ದು ಅನ್ನೋದೆಲ್ಲ ಹೇಳೋದು ನಾನು ಬಡ್ದು ಬಡ್ದು ಎಚ್ಚರಿಸ್ತಿತ್ತು ಸರ್.
ಹ್ಞೂ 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 ಹ್ಞೂ
ಈ ಮಾತನ್ನು ಮಾತ್ರ ನಾನು ಪ್ರಮುಖವಾಗಿ ಹೇಳಬೇಕು. ಮತ್ತು ಇನ್ನು ಕೆಲವೊಬ್ಬರು ಗುರುಗಳಂತೂ ನನಗೆ ಸಾಕಾಗುವಷ್ಟು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೂಡ ಅವಾಗಲೂ ನಂಗೆ ಉತ್ತರ ಹೇಳಿ ಅವಾಗಲೂ ಎಕ್ಸ್ಪ್ಲೇನ್ ಮಾಡಿದ್ರು ಸರ್. ಅವರು ನಿದ್ದೆ ನಿದ್ದೆ ಅವ್ರು ನಿದ್ದೆ ಮಾಡೋದು ಬಿಟ್ಟು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಅವಾಗ ನನಗೆ ಮತ್ತೆ ಅವ್ರು ಹನ್ನೆರಡು ಗಂಟೆಗೆ ಎಚ್ಚರ ಆದ್ರೆ ಅನ್ಸೋದು ಸರ್, ಸರ್ ಏನಪ್ಪ ಹಾಂ ಸರ್ ತಿಮ್ಮಣ್ಣ ಜಗ್ಗಲ್ ಸರ್ ಅಂತ ಹೇಳ್ರಿ ಅವರು.
ಹೇಳ್ಕೇರಿ, ಅವ್ರ ಹೆಸರು ಹೇಳ್ರಿ, ಏನು ತಪ್ಪಿಲ್ಲಲ್ಲ. ಹಾಂ, ಹೇಳ್ರಿ, ಅವ್ರ ಹೆಸರು ಹೇಳ್ಬೇಕು ನೀವು.
ಹಾಂ ಕನ್ನಡ.
ಹ್ಞೂ ನಿಮ್ಮ ನಿಮ್ಮ ಟೀಚರ್ಸ್ ಅಲ್ಲ, ಎಮ್ ಎ ಟೀಚರ್ಸು ಯಾರೇ ಇರಲಿ, ನಾಲ್ಕಕ್ಷರ ಕಲಿಸಿದ ಆತ ಗುರು ಅಲ್ವಾ?
ಹ್ಞೂ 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 ಹೌದು ಸರ್. ಹೌದು ಹೌದು.
ಈಗ ನಿಮ್ಗೆ ರಾತ್ರಿನೂ ಫೋನ್ ಮಾಡಿ ನೀವು ಪ್ರಶ್ನೆ ಮಾಡಿ ಬೇಕಾದ ಕೊರತೆಯನ್ನು ನೀಗಿಸ್ಕೊಂಡ್ರಲ್ಲ, ಅಂತ ಶಿಕ್ಷಕರ ಹೆಸರು ಹೇಳಿದ್ರೆ ತಪ್ಪಲ್ಲ, ಹೌದಿಲ್ರಿ?
ಹ್ಞೂ ಹಾಂ ಹೌದು ಸರ್. ಹೌದು ಹೌದು ಸರ್.
ಹ್ಞೂ ಓಕೆ ಸರ್.
ಅವ್ರ ಅವ್ರ ಹೆಸರು ತಿಮ್ಮಣ್ಣ ಜಗ್ಗಲ್ ಸರ್ ಅಂತ ಹೇಳ್ರಿ, ಕನ್ನಡ ಪಂಡಿತರು ಸರ್.
ಹ್ಞೂ ಹ್ಞೂ
ಅವ್ರು ಹೇಳಿದ್ರಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ನಿಂದು ಖಂಡಿತವಾಗಿ ಬರುತ್ತಪ್ಪ, ನೀ ಏನು ಟೆನ್ಷನ್ ತಗೋಬೇಡ.
ಹ್ಞೂ
ಅವಾಗ ಹನ್ನೆರಡು ಗಂಟೆಗೆ ಅವಾಗಲೂ ಹೇಳ್ಯಾರ ಸರ್, ಹಿಂಗೆ ಹೇಳ್ಯಾರ, ನೀ ಒಬ್ಬ ಅತ್ಯುತ್ತಮ ವಿದ್ಯಾರ್ಥಿಯ ಒಂದು ಹಾದಿಯಲ್ಲಿ ಎದಿದಿ, ನೀನು ಯಾರ ಮಾತು ಕೇಳಿ ಕೆಡಕ್ ಹೋಗ್ಬೇಡ ಅಂತೆಲ್ಲ ಹೇಳ್ತಿದ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಇಂಗ್ಲೀಷ್ನಲ್ಲಿ ಬಂದರೆ ಬಾಬು ಸರ್ ಕೂಡ ಭಾಳ ಹೆಲ್ಪ್ ಮಾಡಿದ್ರಿ ಸರ್. ಅದು ಬಿಟ್ರಿ ಈಗ ಶಿವರಾಜ್ ಮಾಡ್ರಂಗಿ ಸರ್ ಅಂತ ಹೇಳ್ರಿ, ಅಪ್ಪಲ್ದಿನಿ ಸರ್ ಸರ್ ಅವರು ಕೆಲವೊಂದು ದಿವ್ಸ ದಿವಸ ನನಗೆ ಮನೆಗೆ ಲ್ಯಾಪ್ಟಾಪ್ ಕೊಟ್ಟು ಕೂಡ ನನಗೆ ಕೆಲಸಕ್ಕೆಲ್ಲ ಪ್ರಯತ್ನ ಮಾಡಿದ್ರಿ.
ಸೂಪರ್. ಹಾಂ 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 ವಾ, ಸೂಪರ್.
ಇಂದ ಅವ್ರ ನಂಬಿಕೆಯನ್ನು ಕೂಡ ನಾನು ಉಳಿಸ್ಕೊಂಡು ನನ್ನ ಭರವಸೆ ನನ್ನಲ್ಲಿ ಸರ್. ಇನ್ನು ಹಿಂದಿಗೆ ಬಂದರೆ ನೀವು ಮತ್ತು ಮಾರುತೇಶ್ ಮಾರುತೇಶ್ ಸರ್ ಅಂತೇಳಿ ಅಪ್ಪಲ್ದಿನಿ ಸರ್, ಹಿಂದಿಗೆ ಕೂಡ ನಿಮ್ಮ ಒಂದು ಪರಿಶ್ರಮ ನನ್ನ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು.
ಹ್ಞೂ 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 ಓಕೆ.
ಇನ್ನು ವಿಜ್ಞಾನಕ್ಕೆ ಬಂದರೆ
ಅವ್ರು ಕನ್ನಡ ತಿಮ್ಮಣ್ಣ ಜಗ್ಗಲ್ಲು, ಹಿಂದಿ ಒಳಗೆ ಮುತ್ತಣ್ಣ ಬಿಸ್ಕಲ್ಲು.
ಹ್ಞೂ ಸರ್. ಹೌದು ಸರ್.
ಓಕೆ ಇವರೇ
ಆಮೇಲೆ ವಿಜ್ಞಾನದಲ್ಲೂ ಕೂಡ ಅವರು ವಿಶ್ವನಾಥ್ ಅಡ್ಪತ್ ಸರ್ ಸರ್ ಅವರು ಯಾವಾಗಲೂ ಫೋನ್ ಮಾಡಿದ್ರೆ ಅವ್ರು ಕೂಡ ಹೇಳ್ಯಾರ ಸರ್. ವಾಟ್ಸಪ್ ನಲ್ಲಿ ಗ್ರೂಪಿಗೆ ಒಂದ್ ರೀತಿ ಮೆಸೇಜ್ ಹಾಕಿದ್ರೆ ನಾನು ಕೂಡ ಸಪ್ರೇಟ್ ಆಗಿ ಕೂಡ ಹಾಕಿದ್ದಾರೆ, ಓದಿಸಿದ್ದಾರೆ. ಮತ್ತೆ ಅದು ಬಿಟ್ರೆ ದೇವೇಂದ್ರಪ್ಪ ಜಿರ್ಲಿ ಸರ್ ಅಂತೂ ನಾನು ನೆನೆಸಲೇಬೇಕು. ಅವ್ರು ಇವತ್ತಿಗಾದ್ರೂ ಕೂಡ ಕಾಂಟ್ಯಾಕ್ಟ್ ನಲ್ಲಿ ಇರ್ತಾರೆ. ನಾ ಮುಂದೆ ಸೈನ್ಸ್ ಮಾಡೋದಂದ್ರು ಕೂಡ ಅವರೇ ನನಗೆ ಹೆಲ್ಪ್ ಮಾಡೋದಂತ ಹೇಳ್ತಾರೆ.
Okay, super.
ಅದು ಬಿಟ್ರೆ ಮತ್ತೆ ಗಣಿತಕ್ಕೆ ಬಂದ್ರಂತ ಸರ್, ಗಣಿತಕ್ಕೆ ನಾನು ನಾ ಏನ್ ಅನ್ಕೊಂಡಿದ್ದೆ ಅದೇ ಕರೆಕ್ಟಾಗಿ ಬಂದ್ ಸರ್. ನಾನು ಈಗ ರಶ್ಮಿ ಜೈನ್ ಗುರುಮಾತೆ ಅದಾರ್ರಿ, ಅವರು ಅವ್ರ ಕೈಲೇ ನಾನು ಏಡ್ತ್ ಮುಗಿಸಿದ್ನಿ ಸರ್. ನನಗೇನ್ ಆಸೆ ಸರ್, ಏಡ್ತ್ಲಿಂತ್ರ ಟೆಂತ್ ತನ ಒಬ್ಬರೇ ಗುರುಗಳ ಹತ್ರ ಆದ್ರೆ ನಮ್ಮ ಗ್ರಿಪ್ ಅವ್ರಿಗೆ ಸಿಕ್ಕಿರ್ತಲ್ಲ, ಹೆಂಗಿದ್ರೆ ನಮ್ಮನ್ನ ಅವ್ರು ಯಶಸ್ವಿಗೊಳಿಸ್ತಾರ ಅನ್ನೋ ಒಂದು ನಂಬಿಕೆ ಐತ್ರಿ. ಅದೇ ರೀತಿಯಾಗಿ ಏಡ್ತು ನೈನ್ತು ಟೆಂತ್ ಈ ಮೂರು ಕ್ಲಾಸ್ನು ಕೂಡ ಅವ್ರ ರಶ್ಮಿ ಮೇಡಮ್ ಅವ್ರ ಕೈಗೆ ಮುಗಿಸಿದೆ ಸರ್. ಅವ್ರು ಆದ್ರೂ ಕೂಡ ಹನ್ನೊಂದು ಗಂಟೆಗೆ ಏನಾದ್ರು ಒಂದಿಷ್ಟು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿ ಹಾಕಿದ್ರೆ ಜಸ್ಟ್ ಒಂದು ಫೈವ್ ಮಿನಿಟ್ಸ್ನಲ್ಲಿ ಮತ್ತೆ ಒಳ್ಳೆ ರಿಪ್ಲೈ ಮಾಡ್ತಿದ್ರು ಸರ್, ಸರಿ ಇದೆ ತಪ್ಪಿದೆ, ನೀವು ಇಲ್ಲಿ ತಪ್ಪು ಮಾಡಿ ಅಂತೇಳಿ ಸರ್. ಇದನ್ನ ಮಾತ್ರ ನೆನೆಸ್ಲೇಬೇಕ್ರಿ. ಮತ್ತೆ ಸಮಾಜ ವಿಜ್ಞಾನ ಅಂತಲ್ಲಂತೂ ನಮ್ಮ ಸುಭಾಷ್ ಚಂದ್ ಸುಭಾಷ್ ಸರ್ ಅವರು, ಹಾ ಸರ್, ಅವರು ಕೋಳೂರು ಗುರುಗಳು ಸರ್. ಅವ್ರು ನಮ್ ಸ್ವಲ್ಪ ರಿಲೇಟಿವ್ ಹೌದು ಸರ್. ಮತ್ತೆ ಅವರು ಕೂಡ ಒಂದಿಷ್ಟು ಎಫರ್ಟ್ ಹಾಕಿದ್ರಿ. ಬಾಳಪ್ಪ ಕಲ್ಮನಿ ಸರ್ ಅಂತಿದ್ರಿ, ಅವ್ರು ಬೇರೆ ಶಾಲೆಗೆ ಟ್ರಾನ್ಸ್ಫರ್ ಆದ್ರೂ ಕೂಡ ನಮಗ ಮತ್ತೆ ವಾಟ್ಸಪ್ ಅಲ್ಲಿ ಕೂಡ ಮಾಡಿದ್ರಿ.
ಸೋಷಿಯಲ್ ಹೇಳ್ತಿದ್ರು.
ಹ್ಞೂ ಸರ್. ಆಮೇಲೆ ಶೋಭಾ ಬಾಗೇವಾಡಿ ಮೇಡಮ್ ಅವರು ಕೂಡ ಬಹಳ ಹೆಲ್ಪ್ ಮಾಡಿದ್ರು ಸರ್. ಅವರು ನಮಗೆ ಪಾಠ ಮಾಡಿದ್ರು ಸರ್. ಇಷ್ಟಂತೂ ಗುರುಗಳ ಒಂದಿಷ್ಟು ಇದು ಕಠಿಣ ಪರಿಶ್ರಮ ಸರ್.
ಓಕೆ, ಹೇಳಿದ್ರಿ ಎಲ್ಲ ಟೀಚರ್ಸು ನಿಮಗೆ ಪರಿಶ್ರಮದಿಂದ ಕಲಿಸಿದ್ರು ಅಂತ ಹೇಳಿದ್ರಲ್ಲ, ಒಂದು ಮೂರ್ತಿ ಸುಂದರವಾಗಿದೆ ಅಂತ ಎಲ್ಲ ಜನರು ಹೇಳ್ತಿದ್ದಾರೆ ಅಂತಂದ್ರೆ ಅದ ಅದರ ಹಿಂದ ಕೆತ್ತಿದವನ ಸಾಮರ್ಥ್ಯ ಇರುತ್ತೆ, ಹೌದಿಲ್ರಿ? ಕೆತ್ತಿದವ ಮನಸ್ಥಿತಿ, ಕೆತ್ತಿದವರ ಮನಸ್ಥಿತಿ ಚೆನ್ನಾಗಿತ್ತು ಅಂತಂದ್ರೆ ಮೂರ್ತಿ ಚೆನ್ನಾಗಿ ಬರುತ್ತ. ಅದಕ್ಕ ನೀವು ಹೇಳುವಂತ ಮಾತುಗಳೇ ಸಾಕ್ಷಿ ಅಂತ ಅನ್ಕೋತೀನಿ. ಎಲ್ಲಾ ಶಿಕ್ಷಕರು ನಿಮ್ಮನ್ನ ಕೆತ್ತಿರೋ ಕಾರಣಕ್ಕ ನೀವು ಇವತ್ತಿನ ದಿವಸ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ನೀವು ಒಂದ್ ಒಳ್ಳೆ ಶಿಲ್ಪಿ ಶಿಲ್ಪಿಯ ಒಂದು ಮೂರ್ತಿ ಆಗ್ಲಿಕ್ಕೆ ಸಾಧ್ಯ ಆಯ್ತು. ಯಾಕ್ರಿ? ಓಕೆ, ಈಗ ಇಷ್ಟೆಲ್ಲ ಆಯ್ತು, ನಾವು ಗುರುಗಳ ಒಂದು ಮಾರ್ಗದರ್ಶನ ಆಯ್ತು. ಓಕೆ, ನಿಮ್ಮ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿಯರ ಒಂದು ಪರಿಶ್ರಮ ಇದರಲ್ಲಿ ಹೇಗಿತ್ತು? ಅವರ ಒಂದು ಒಂದು ಏನು ಸಹಾಯ ಹೆಂಗಿತ್ತು, ಯಾವ ರೀತಿಯಾಗಿತ್ತು?
ತಂದೆ ತಾಯಿಯ ಸಹಾಯ ಕೂಡ ಇಲ್ಲಿ ಪ್ರಭಾವ ಬೀರಿದ್ದೆ ಸರ್ ಈ ಪರ್ಸೆಂಟೇಜ್ ಮೇಲೆ. ಯಾಕಂದ್ರೆ ನಾನು ಯಾವಾಗ್ಲಾದ್ರೂ ನಾನು ಮನೇಲಿ ಓದ್ಕಂತ ಕುಂತಾಗ ಅಥವಾ ಹಾಸ್ಟೆಲ್ ಇದ್ದಾಗ ಒಂದಿಷ್ಟು ಇದಕ್ಕೆ ಕಾಪಿ ತಗೊಳಕ್ ರೊಕ್ಕ ಬೇಕು ಅಪ್ಪಾಜಿ ಅಂತ ಅಂದ್ರೆ ಅವ್ರಿಂದಲೇ ಕಳ್ಸಾರೆ ಸರ್ ಅಮೌಂಟ್ನ. ಯಾಕಂದ್ರೆ ಅವ್ರು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಸರ್. ಆ ನಂಬಿಕೆಯನ್ನ ನಾನು ಇವತ್ತು ಉಳಿಸ್ಕೊಂಡಿದ್ದೇನೆ. ಹಾಗಾಗಿ ಅವ್ರ ಪ್ರೋತ್ಸಾಹ ಕೂಡ ಭಾಳ ಇತ್ತು ಸರ್. ಮತ್ತೆ ಮನೇಲಿ ನಾನು ಯಾವಾಗಾದ್ರೂ ಓದಕ್ಕಂತ ಕುಂತ್ರೆ ಅವರು ಊಟಕ್ಕೆ ಕುಂತ್ರೆ ಒಂದ್ಸರಿಗೆ ನೀರು ಕೊಡಂತ ನಾನು ಯಾವತ್ತೂ ಕೇಳಿಲ್ಲ ಸರ್ ಓದೋ ಹೊತ್ನ್ಯಾಗ. ಹಾಂ ಸರ್, ಆ ರೀತಿಯಾಗಿ ಅವರು ಅವರು ಕೂಡ ಶಾಲೆ ಓದಿಲ್ಲ ಸರ್, ಬಟ್
ನಿಮ್ಮ ತಂದೆಯವ್ರು ಶಾಲೆ ಓದಿಲ್ಲ?
ಇಲ್ಲ ಸರ್, ಯಾರು ಓದಿಲ್ಲ ಸರ್.
ಏನೂ ಓದದೇ ಇದ್ರು ಸಹಿತ ನಿಮಗ ಇಷ್ಟು ಓದಿಸಿ ಮುಂದೆ ತಂದಾರ. ಹಾ, ಮೆಚ್ಚುಗೆ ಪಡ್ಬೇಕಾದದ್ದ ಇದು ಒಳ್ಳೆ ಒಳ್ಳೆ ವಿಚಾರ. ಓಕೆ,
ಮತ್ತೆ ಮತ್ತೆ ವಿದ್ಯಾರ್ಥಿಗಳಿಗೆ ಇನ್ನೊಂದು ಕೊನೆಯದಾಗಿ ಕಿವಿ ಮಾತು ಏನಂದ್ರಿ, ಈಗ ನಾನು ಈ ಒಂದು ಟೆಸ್ಟ್ ಬರ್ದೇನೆ ಇಪ್ಪತ್ತಕ್ಕೆ ಇಪ್ಪತ್ತು ಬೀಳ್ತಾವಂತ ನನ್ನ ಕಾನ್ಫಿಡೆನ್ಸ್ ಇದ್ರು ಕೂಡ ಸರ್ ಅದನ್ನ ಯಾರ ಹತ್ರ ಹೇಳ್ಕೊಬಾರ್ದು ಸರ್.
ಇವನ್ ತಂದೆ ತಾಯಿ ಹತ್ರ ಕೂಡ ಹೇಳ್ಬಾರ್ದು.
ಹ್ಞೂ
ನಾ ನಾ ಎಷ್ಟೇ ದೊಡ್ಡ ಸಾಧನೆ ಮಾಡಿದ್ರು ಕೂಡ ನಾ ಇನ್ನೂ ಜಗತ್ತೊಳಗೆ ಏನೂ ಗೆದ್ದಿಲ್ಲ, ಆಮೇಲೆ ಏನೂ ನಾನು ಸಾಧಿಸಿಲ್ಲ ಅನ್ನೋ ಮನೋಭಾವನೆ ಇದ್ರೆ ಇದ್ದಕ್ಕೆ ಮಾತ್ರ ಅವನು ಸಕ್ಸಸ್ ಆಗ್ತಾನೆ ಸರ್.
ಹ್ಞೂ ಹ್ಞೂ
ಈಗ ನಾವು ನಾ ನಾವು ಯಾವುದೇ ಒಂದು ಸ್ಪರ್ಧೆಯಲ್ಲಿ ಗೆದ್ದರು ಕೂಡ ಅಥವಾ ಸೋತ್ರೂ ನಮ್ಮ ಕೆಳಗಿದ್ದವ್ರನ್ನ ನೋಡಿದರೆ ನಮಗೆ ಸಮಾಧಾನ ಸಿಗುತ್ತೆ ಸರ್.
ಹ್ಞೂ
ಬಟ್ ನಮ್ಮ ಮೇಲಿರೋರ್ನ ನೋಡಿದರೆ ನಮಗೆ ಮತ್ತೊಳ್ಳಿ ಪುಟದೇಳುವಂತಹ ಚಿಮ್ಮಿಸುವಂಥ ಒಂದು ಛಲ ಸಿಗುತ್ತೆ ಸರ್. ಆ ರೀತಿಯಾಗಿ ವಿದ್ಯಾರ್ಥಿ ಕೆಳಗಿನವ್ರನ್ನ ಎಂದು ನೋಡಬಾರ್ದು, ಮೇಲಿನವ್ರನ್ನ ನೋಡಿ ಓದ್ಬೇಕಂತ ಹೇಳ್ತೀನಿ ಸರ್ ಅಷ್ಟೇ.
ಓಕೆ ಓಕೆ ಹ್ಞೂ ಹ್ಞೂ Okay okay super, thank you sir. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಶರಣಪ್ಪ ಗೌಡ ಅಂತ ಸರ.
ಹಾಂ
ನಾನು ಗ್ರಾಮೀಣ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷನಾಗಿ, ಹಿರೇಬೊಮ್ಮನಾಳ ಶಾಲೆಯಲ್ಲಿ ಒಬ್ಬ ಮುಖ್ಯ ಶಿಕ್ಷಕನಾಗಿ ಈ ಮೂವತ್ತೆಂಟು ವರ್ಷಗಳ ಕಾಲ, ಇಪ್ಪತ್ತೆಂಟು ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಸರ್, ಈಗ ನಿಮ್ಮ ಊರಿನ ಮಗ, ನಿಮ್ಮ ಊರಿನ ವಿದ್ಯಾರ್ಥಿ, ನಿಮ್ಮ ಊರಿನ ಸಾಧಕ, ಏನು ಹೇಳಿದ್ರು ಕಡಿಮೆ ಇವತ್ತು ದಿವಸ. ಸಾಧನೆ ಶಿಖರಕ್ಕೆ ಹೇರಿದಾಗ ಮೇಲಿರುವ ಕಳಸ ಹೆಂಗೆ ಎಲ್ಲರಿಗೂ ಕಾಣಿಸುತ್ತಾ, ಆ ರೀತಿಯಾಗಿ ಇವತ್ತು ನಿಮ್ಮ ಊರಿನ ಹುಡುಗ ಸಾಧನೆಯನ್ನು ಮಾಡ್ಯಾನ. ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜ್ ಮಾಡ್ಯಾನ. ಏನು ಹೇಳ್ತೀರಿ ಸರ್ ತಾವು?
ಸರ್, ಹುಣಸಾಳ ಗ್ರಾಮ ಅನ್ನತಕ್ಕಂಥದ್ದು ಸಾಂಬಾರಿಗೆ ಯಾವ ರೀತಿಯಾಗಿ ಹುಳಿಯನ್ನು ಹಾಕಿದಾಗ ರುಚಿಯನ್ನು ಕೊಡುತ್ತೆ, ಆ ರೀತಿಯಾಗಿ ಯಾವತ್ತಿಗೂ ಕೂಡ ಅದರ ಪ್ರಗತಿಯನ್ನು ಬೆಳೆಸ್ತಾ ಇದೆ.
ಹ್ಞೂ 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 ಹ್ಞೂ
ಪ್ರಪ್ರಥಮವಾಗಿ ಇಲ್ಲಿ ಒಬ್ಬರು ಎಂ ಪಿ ಆಗಿ ಹೋದರು, ಇಬ್ಬರು ಎಮ್ ಎಲ್ ಎ ಸಾಧಕರಾಗಿ ಹೋದರು.
ಹ್ಞೂ ಹ್ಞೂ
ಅಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಭೀಮರಾವ್ ದೇಸಾಯಿ ಅಂತ ಸರ್, ಅಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಪ್ರ ಪ್ರತಿಭೆ ಅರಳುತ್ತೆ ಅಂತಂದರೆ ಈ ಗ್ರಾಮದ ಜನತೆ ನಾವೆಲ್ಲರೂ ಕೂಡ ಒಂದು ಸಪೋರ್ಟನ್ನು ಮಾಡ್ತೀವಿ.
ಎಂ ಪಿ ಯಾರಾಗಿದ್ದು ಸರ್? ಹಾಂ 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 ಹಾಂ
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಈ ಗ್ರಾಮಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ತರಲಿ ಅನ್ನತಕ್ಕಂಥ ಒಂದು ಶ್ರೇಯಸ್ಸನ್ನು ಮಾಡಲಿ ಅನ್ನೋದಕ್ಕೆ ನಾವು ಶಿಕ್ಷಕರಾಗಿ ಅಲ್ಲ, ಊರಿನ ಪ್ರಗತಿಪರರಾಗಿ ನಾವು ಕೂಡ ಹೇಳ್ತೀವಿ.
Okay sir, okay, thank you sir. Thank you. ನಮಸ್ಕಾರ ಇವರೇ, ಏನು ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ನೆಲ್ಜೇರಿ ಅಂತೇಳಿ.
ಏನು ಹೇಳ್ತೀರಿ, ನಿಮ್ಮ ಏನು ಅಬಕಿತ?
ಮೊಮ್ಮಗ ಬೇಕ್ರಿ ಅದು.
ಮೊಮ್ಮಗ.
ಹ್ಞೂ,
ಮೊಮ್ಮಗ ಈ ತಾಲೂಕಿಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಾನ, ಯಾಕ್ರಿ?
ಭಾಳ ಹೆಮ್ಮೆ ರೀ, ಭಾಳ ಹೆಮ್ಮೆ ರೀ, ಲಾಸ್ಟ್ ಹೆಮ್ಮೆ.
ಏನನ ಹೇಳ್ರಿ. ಹಾಂ ಹ್ಞೂ
ಇಂಥ ಒಂದು ಗ್ರಾಮೀಣ ಪ್ರದೇಶದಾಗ ತಂದೆ ತಾಯಿನ ಓದಲಾರ್ದ ಸಂದರ್ಭದಲ್ಲಿ ಇಂಥ ಒಂದು ಪ್ರತಿಭೆ ಆಳ್ಲಿಕ್ಕಂದ್ರೆ ನಮ್ಮೂರಿಗೆ ಒಂದು, ನಮ್ಮ ತಾಲೂಕಿಗೆ ಒಂದು ಹೆಮ್ಮೆಯ ಸಂಗತಿ, ಹೆಮ್ಮೆಯ ಸಂಗತಿ.
ಹ್ಞೂ ಹ್ಞೂ ಹೆಮ್ಮೆ. ಹಾಂ ಹಾಂ ಹಾಂ
ಇನ್ನೊಂದು ಏನಂದ್ರೆ, ಈ ಹಳ್ಳಿಲಿಂದ ಇನ್ನೊಂದು ಹಳ್ಳಿಗೆ ಹೋಗಿ ಏನು ಸಾಧನೆ ಮಾಡಿರಲ್ಲ, ಮುಂದಿನ ಇಂದಿನ ಯುವ ಪೀಳಿಗೆಗೆ ಮತ್ತು ಮುಂದಾತು ಹೋಗ್ತಕ್ಕಂಥ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗಲಿ.
ಹ್ಞೂ ಹ್ಞೂ
ಒಬ್ಬ ಜಕಣಾಚಾರಿ ಹೆಂಗೆ ತನ್ನ ಮಗನ ಒಂದು ಶಿಲ್ಪಿಯನ್ನಾಗಿ ಹಂಪಿ ಒಳಗೆ ನೋಡಿದ್ನ, ಆ ಟೈಪ್ ನಾವು ಇವತ್ತು ಜಕಣಾಚಾರಿ ಮಗ ಡಕ್ನ ಡಕ್ನಾಚಾರಿ ಮಗ ಜಕಣಾಚಾರಿ ಏನು ಒಂದು ಶಿಲೆ ಕೆತ್ತಿದ್ನಲ್ಲ, ಆ ಒಂದು ಶಿಲೆ ಕೆತ್ತಬೇಕಾದ್ನಂದ್ರೆ ಏನು ನೋಡು, ಈ ಮೂರ್ತಿ ಎಲ್ಲ ರಾಜ್ಯಗಳನ್ನ ಆದೇಶ ಮಾಡಿದ್ನಂತ. ಯಾರು? ಹಂಪಿ ಆಸ್ಥಾನದ ಗುರುಗಳು. ಮೂರ್ತಿ ಇದು ಚೆನ್ನಾಗೈತೋ ನಿಲ್ಲೋ ಅಂತ ಕೇಳಿದ್ರಂತ. ಗಣೇಶನ ಮೂರ್ತಿ ಒಂದೇ ಸುಂದರವಾಗಿ ಕೆತ್ತಿಟ್ಟಿದ್ನಂತ ಜಕಣಾಚಾರಿ. ಆಗ ಆ ಆ ಸಂದರ್ಭದೊಳಗೆ ಜಕಣಾಚಾರಿ ಮಗ ಡಕ್ನಾಚಾರಿನೂ ಕುಂತಿದ್ನಂತ ಅಲ್ಲಿ.
ಇಲ್ಲ, ಈ ಮೂರ್ತಿ ಭಿನ್ನವಾಗೈತೆ ಅಂತ ಹೇಳಿದ್ನಂತ. ಯಾರು? ಜಕಣಾಚಾರಿ ಮಗ ಡಕ್ನಾಚಾರಿ. ಅಂಥ ಒಂದು ಸಂದರ್ಭದೊಳಗೆ ಏ ಹೆಂಗೋ ಇದು ಎಲ್ಲರೂ ಇದು ಸ್ಥಾಪನೆ ಮಾಡ್ಲಿಕ್ಕೆ ಒಳ್ಳೆ ಚೆನ್ನಾಗೈತೆ ಮೂರ್ತಿ ಅಂತ ಹೇಳಿದಾಗ ನೀನು ಭಿನ್ನವಾಗೈತೆ ಅಂತ ಹೇಳಿದಲ್ಲಂತ. ಇಲ್ಲ, ನನಗೊಂದು ಉಳಿ ಮತ್ತು ಒಂದು ಸುತ್ತಿಗೆ ಕೊಡ್ರಿ, ನಾನು ಕಂಡುಹಿಡ್ತೀನಿ ಅಂತ ಹೇಳಿದ್ನಂತ. ಆಗ ಆ ಪುಟ್ಟ ಮಗುನ ಕೈ ಕೊಟ್ರಂತ ಉಳಿ ಮತ್ತು ಸುತ್ತಿಗೆನ. ಆ ಒಕ್ಕಳದ ಹತ್ರ ಹೊಡೆದು ನೋಡಿದ್ರೆ ಅದು ಕೊಪ್ಪಿ ಮತ್ತು ಜೋಂಡಿ ಇರ್ತಕ್ಕಂಥ ಮೂರ್ತಿ ಒಳಗೆ ಅದು ಸ್ವಲ್ಪ ಭಿನ್ನವಾಗಿ ಬಂತಂತ. ಹಂಗೆ ಅದನ್ನು ಕಂಡುಹಿಡ್ಬೇಕಾದ್ರೆ ಜಕಣಾಚಾರ್ಯ ಹೇಳಿದಂತ, ಇದು ನನ್ನ ವಂಶನ ಹೊರತು ಮತ್ತು ಬೇರೆ ವಂಶ ಅಲ್ಲ, ಇದು ಏನೋ ಒಂದು ಇರ್ಬೇಕು ಸಂದರ್ಭ ಅಂತ ಕೇಳಿದಾಗ ಆತ ಹೆಂಡತಿ ಬಿಟ್ಬಿಟ್ಟಿದ್ನಂತ. ಹೆಂಡತಿ ಬಿಟ್ಟು ಭಾಳ ವರ್ಷ ಆಗಿತ್ತಂತ. ಅವಾಗ ಕೇಳಿದ್ರಂತ, ನೀನು ಎಲ್ಲಿ ಬೆಳೆದಿ, ಹೆಂಗೆ ಕಲಿತಿ ಅಂತಂದು. ಇಲ್ಲ, ನಾನು ಜಕಣಾಚಾರ್ಯ ಅಂತ ಒಬ್ಬ ಶಿಲೆ ಇದ್ದ, ಆತನ ಮಗನ ನಾನಂತ ನಮ್ಮ ಅಜ್ಜ ಹೇಳ್ದ, ಹಾಗಾಗಿ ನಾ ಇಲ್ಲಿ ನಮ್ಮ ಅಪ್ಪಾಜಿದು ಕಂಡಿಡ್ದು ಕೆತ್ತಿದ ಮೂರ್ತಿಯನ್ನು ನಾನು ಕಂಡುಹಿಡಿದೀನಿ ಅಂತ ಹೇಳಿದಾಗ, ಇದು ನಮ್ಮ ಕುಡಿನ
ಆ ಶಿಲ್ಪಿಕಾರನ ಮಗನೇ ಈತ, ಹಾಂ,
ಶಿಲ್ಪಿಕಾರನ ಮಗನೇ ಈತ. ತಂದೆ ಓದ್ದೇ ಇದ್ರೂ ಕೂಡ ಇವ್ರ ಅಜ್ಜ ಒಳ್ಳೆಯ ಒಂದು ನಮ್ಮ ಊರಿಗೆ ಶರಣಬಸವೇಶ್ವರ ದೇವಸ್ಥಾನದೊಳಗೆ ಏನು ಸೇವೆ ಮಾಡ್ತಿದ್ದ, ಆ ಒಂದು ಪ್ರತಿಫಲ ಈ ಮಗನಿಗೆ ರೂಪವಾಗಿ ಸಿಕ್ಕೈತಿ. ಏನು ದೇವ್ರ ಆಶೀರ್ವಾದ ಐತಿ, ಒಳ್ಳೆ ನಮ್ಮ ಊರಿಗೆ ಒಳ್ಳೆ ಕೀರ್ತಿ ತರುವಂಥ ಮಗ ಆಗಲಿ, I S ಏನು ಮಾಡ್ದನಲ್ಲ, ಭಾಳಷ್ಟು ಸಂತೋಷ ನಮಗಿವತ್ತು. ಸಂತೋಷದ ಕಣ್ಣೀರು ಬರಕತ್ತೇವು. ಮುಂದೆ ಒಂದು ಉನ್ನತ ಪದವಿಗೆ ಹೋಗಲಿ ಈ ಹುಡುಗ, ಅದನ್ನು ನಮ್ಮೂರಿಗೆ ಒಳ್ಳೆ, ನಮ್ಮ ತಾಲೂಕಿಗೆ, ನಮ್ಮ ಡಿಸ್ಟಿಕ್ಕಿಗೆ ಒಳ್ಳೆಯ ಸಾಧನೆಯಾಗಿ ಮಾಡಿ ಬರಲಿ ಅಂತ ಹೇಳಿ ನಾನು ಈ ಊರಿನ ಗ್ರಾಮದ ಒಬ್ಬ ಹಿರಿಯನಾಗಿ ಮತ್ತು ಹಿರಿಯನಾಗಿ ನಾನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭ.
ಇನ್ನೇನು ಓದುವಂಥ ಮಕ್ಕಳಿಗೆ ಇಂಥ ಒಂದು ಮೊಬೈಲ್ ಸಂದರ್ಭದೊಳಗೆ ಭಾಳಷ್ಟು ಆಳವಾಗಂಥ ಆಳ ಹಾಳಾಗ್ತಕ್ಕಂಥ ಈ ಜಗತ್ತಿನೊಳಗೆ ಮೊಬೈಲ್ ಉಪಯೋಗ ಮಾಡಿದ್ರೆ ಉಪಯೋಗ ಐತಿ, ಕೆಟ್ಟದಕ್ಕೆ ಉಪಯೋಗ ಮಾಡ್ಕೊಂಡ್ರೆ ಕೆಟ್ಟದಕ್ಕೈತಿ ಅಂತ ಹೇಳಿದ್ನಲ್ಲ, ಅದೊಂದು ಭಾಳಷ್ಟು ಹೆಮ್ಮೆಯ ಸಂಗತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಉಪಯೋಗ ಮಾಡ್ಕೊಂಡು ಅದ್ರೊಳಗೆ ವಾಟ ವಾಟ್ಸಪ್ನಾಗ ಹಾಕ್ಕೊಂಡು ಏನು ವಿದ್ಯಾಭ್ಯಾಸ ಮಾಡ್ಯಾನಲ್ಲ, ಭಾಳಷ್ಟು ಸಂತೋಷ.
ಹ್ಞೂ ಹ್ಞೂ
ಹೋಗಿ ಅಲ್ಲಿದ್ದ ಹೋಗಿ ಓದ್ಬೇಕಂತ ಒಂದು ಇಂಟ್ರೆಸ್ಟ್ ಇದ್ದ ಹೊತ್ನ್ಯಾಗ ಹೋಗೋಕೆ ಆಗ್ತಿರಲಿಲ್ಲ. ಮೊಬೈಲಾಗ ವಾಟ್ಸಪ್ ಮಧ್ಯರಾತ್ರಿ ಒಳಗೆ ಶಿಕ್ಷಕರಿಗೆ ಹೇಳ್ಯಾರಲ್ಲ, ಅದಕ್ಕೆ ಮುಂದೆ ಗುರಿ ಇರಬೇಕು, ಹಿಂದ ಗುರು ಇರಬೇಕು ಅಂತ ಅಂಥ ಸಂದರ್ಭದೊಳಗೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಗುರು ಇರಬೇಕು.
ನಾನು ಏನು ಶಾಲೆ ಓದಿಲ್ಲ, ಆದರೆ ನನ್ನನ್ನು ಇಲ್ಲಿ ಮಾತಾಡೋಕ್ಕೆ ಕುಂದಿರಿಸಿದ್ರು ನನಗೆ ಭಾಳಷ್ಟು ಹೆಮ್ಮೆ ಆಗಿದೆ.
ಹ್ಞೂ
ಈ ನಮ್ಮ ಬಾಲಕ ಮುಂದೆ ಉನ್ನತ ಪದವಿಗೆ ಹೋಗಲಿ. ನಾವೆಲ್ಲರೂ ಏನು ಇಲ್ಲಿ ಹಿರಿಯರು ಕುಂತಿದ್ದೀವಿ, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಮಾವ, ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ನಮ್ಮ ಮಾವರು ಎಲ್ಲರೂ ಈ ಎಲ್ಲ ಈ ಪಾಲಕನಿಗೆ ಈ ಮಾ ಗ್ರಾಮ ಪಂಚಾಯತಿ ಓಣಿಯ ಮಾಜಿ ಸದಸ್ಯರು, ಈಗ ಹಾಲಿ ಸದಸ್ಯರು, ನಾವು ಕೂಡ ನಮ್ಮ ಧರ್ಮಪತ್ನಿಯವರು ಈ ಓಣಿಗೆ ಗ್ರಾಮ ಪಂಚಾಯತಿ ಸದಸ್ಯರು, ಏನು ಎಲ್ಲರೂ ಕೂಡಿ ಈತನಿಗೆ ಆಶೀರ್ವಾದ ಇರಲಿ, ನಮ್ಮೂರು ಶರಣಬಸವೇಶ್ವರ ಆಶೀರ್ವಾದ ಈತನಿಗೆ ಇರಲಿ, ಒಳ್ಳೆಯ ಉನ್ನತ ಪದವಿಗೆ ಹೋಗಲಿ.
ಹ್ಞೂ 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 ಹ್ಞೂ
ಈತನಿಂದ ನಮ್ಮೂರಿಗೆ ಹಿಂದೆ ಬರ್ತಕ್ಕಂಥ ಹುಡುಗರು ಇದನ್ನ ನೋಡಿ ಇನ್ನಷ್ಟು ಓದಿ ಕಲೀಲಿ, ಇನ್ನಷ್ಟು ಒಳ್ಳೆಯ ಸಾಧನೆ ಮಾಡಲಿ ಅಂತ ಹೇಳಿ ನನಗೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಯೂಟ್ಯೂಬ್ ಚಾನಲ್ನರಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಕೀರ್ತಿ ಬರಲಿ. ಹ್ಞೂ,
ಜೈ ಹಿಂದ್, ಜೈ ಕರ್ನಾಟಕ.
Thank you, ನಮಸ್ಕಾರ. ಬನ್ನಿ ವೀಕ್ಷಕರೇ, ಈ ಶರಣಪ್ಪ ಹುಣಸಾಳ ಅವರ ತಂದೆಯವ್ರನ್ನೂ ಕೂಡ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ಮಗ ಮಾಡೇನಲ್ಲ, ಅದ್ರ ಕುರಿತು ಆ ತಂದೆಯವ್ರನ್ನ ಮಾತಾಡಿಸಿ ಆ ಖುಷಿ ವಿಚಾರ ಹೆಂಗೆ ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹಾಂ.
ನಮಸ್ಕಾರ ಇವ್ರೆ.
ನಮಸ್ಕಾರ ಸರ್.
ಏನು ನಿಮ್ಮ ಮಗ ತಾಲೂಕಿಗೇನೆ ನಾಲ್ಕನೇ ಸ್ಥಾನ ಬಂದಾನಲ್ಲ, ಖುಷಿ ಅನ್ನಿಸ್ತಾ ಇದೆ?
ಖುಷಿ ಅನ್ನೋಕ್ಕಿಂತನೂ ಸರ್ ಅದು ಹೆಂಗಂದ್ರೆ, ನಾವು ಅಂತೂ ಸಾಲಿ ಕಲ್ತಿಲ್ಲ ಸರ, ನಾವು ಸಾಲಿ ಕಳಿಸೀವಿ.
ಹಾಂ ಹಾಂ ಹಾಂ
ಅಲ್ಲಿರುವಂಥ ಅವ್ರ ಗುರುಗಳು, ಅವ್ರ ಟೀಚರ್ಸ್, ಮಾಸ್ಟ್ರು ನಮ್ಮ ಮಗ ಅಲ್ಲ ತಮ್ಮ ಮಗ ಅಂತಂತಂದು ಒಂದು ವಿದ್ಯೆ ದಾನ ಮಾಡಿದ್ದಾರೆ.
ಹಾಂ ಹ್ಞೂ
ಅವ್ರ ಆಶೀರ್ವಾದದಿಂದ ಅವ ಆ ಮಟ್ಟಕ್ಕೆ ಪರ್ಸೆಂಟೇಜ್ ತೊಗೊಂಡಿದ್ದಾನೆ.
ಹ್ಞೂ
ಆದರೆ ಇಲ್ಲಿ ಬಾಟ್ ಮಾತ್ರ ನಾವು ಓದೋ ಹೊತ್ನ್ಯಾಗ ಯಾವುದಕ್ಕೂ ಕೆಲ್ಸಕ್ಕೆ ಕರ್ಕೊಂಡಿಲ್ಲ ಸರ್ ಅವ್ರನ್ನ.
ಹ್ಞೂ ಹ್ಞೂ
ಓದಪ್ಪ ಓದಪ್ಪ ಅಂತ ಹೇಳಿ ನಾವೇ ಓದಿಲ್ಲ, ಅವ್ರು ಓದಲಿ ಅಂತಲೇ ಹಚ್ಚೀವಿ ಸರ್.
ಹ್ಞೂ
ನಾವು ಓದಿಸ್ಬೇಕನ್ನೋ ಒಂದು ಅಭಿಪ್ರಾಯ ಐತಿ, ಓದ್ಸಾಕತ್ತೀವಿ ಸರ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಶರಣಬಸವೇಶ್ವರ ಕೃಪೆ ಸರ್.
ಓಕೆ ಓಕೆ, ಖುಷಿ ಇದೆ.
ಖುಷಿಕ್ಕಿಂತನೂ ಸರ ಇನ್ನೂ ನಮ್ಮ ಯಲಬುರ್ಗ ತಾಲೂಕದಾಗ ಇನ್ನೂ ಇದಕ್ಕೂ ಹೆಚ್ಚಿನ ರೀತಿ ಪರ್ಸೆಂಟೇಜ್ ತೊಗೋಬೇಕು ನಮ್ಗೆ.
ಹ್ಞೂ ತೊಗೋಬೇಕು.
ನಮ್ಮ ಮಗ ಅಂತಲ್ಲ, ಎಲ್ಲರೂ ಮಕ್ಕಳ ಮಕ್ಕಳನ್ನೇ ಒಟ್ಟು ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ಓದ್ಬೇಕು ನಮ್ಮ ತಾಲೂಕ್ದಾಗ.
ಹಾಂ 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 ಹ್ಞೂ ನಿಮ್ಮ ಮಗ ಮುಂದೆ ಏನು ಆಗ್ಬೇಕಂತ ಆಸೆ ಪಡ್ತೀರಿ?
ಓದಿ ಇದು ನಮ್ಮ ಮಗ ನಾವಂತೂ ಸಾಲಿ ಕಲ್ತಿಲ್ಲ ಸರ್, ಕೃಷಿ ಮಾಡ್ತೀವಿ.
ಹ್ಞೂ
ಅವ ಓದುತ್ತೀನಿ ಅಂದರೆ ಎಲ್ಲಿ ಬಿ ಎಲ್ಲಿ ತನ ಆದರೂ ಓದಲಿ, ಓದಿಸ್ತೀನಿ ಅಂತ ಒಂದು ಅಭಿಪ್ರಾಯ ಇದೆ ಸರ್ ನಮ್ಮದು.
ಹ್ಞೂ ಛಲ ಇದೆ ನಿಮ್ಮಲ್ಲಿ. ಹಾಂ, ಎಷ್ಟು ಮಕ್ಕಳು ನಿಮಗೆ?
ಓದಿಸ್ಬೇಕನ್ನೋದು ಐತೆ ಸರ್. ಮೂರು ಜನ ಸರ್.
ಮೂರು ಜನ.
ಹ್ಞೂ ಸರ್.
ಹಾಂ, ಮೂರು ಜನ. ಯಾರ ಈತನೇ ಮೊದಲ?
ಈತ ಹಿರಿಯತ್ ಸರ್, ಈತ ಹಿರಿಯ ಹ್ಞೂ ಮೊದಲೇನೆ.
ಈತ ಏರೇತ, ಈ ಸಾಧನೆ ಮಾಡಿದತ್ನ ಏರೇತ.
ಹ್ಞೂ ಸರ್.
ಆಮೇಲೆ
ಈತನಿಂದ ತೊಗೊಬತ್ತದಾನ ಸರ್ ಮಂಜಪ್ಪ ಅಂತಂತಂದು.
ಹಾಂ
ಮಂಜಪ್ಪನತ್ ಈಗ ಒಂಬತ್ತು ಮುಗಿದು ಸರ್, ಈಗ ಒಳ್ಳೆ ಚಲೋ ಆದ್ರೆ ಹತ್ತನೇ ಕ್ಲಾಸ್ ಸರ್.
ಹಾಂ
ಪಾರ್ವತಿ ಎಷ್ಟು ಲಾಸ್ಟ್ನೇ ಮಗಳು, ಆರನೇ ಕ್ಲಾಸ್ ಸರ್.
ಲಾಸ್ಟ್ನೇ ಮಗ. ಹಾಂ, ಆರನೇ ಕ್ಲಾಸ್ ಓದ್ತಾಳೆ.
ಈಗ ಒಳ್ಳೆ ಚಲೋ ಆದ್ರೆ ಏಳನೇ ಕ್ಲಾಸ್ ಸರ್.
ಓಕೆ. ನೀ ಹಾಂ ಅಲ್ಲ, ನಿಮ್ಗೆ ಮಕ್ಕಳು ಏನು ಓದ್ತಾರೆ ಅನ್ನೋದು ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ಆದ್ರೆ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಓದಿಸ್ಬೇಕು ಅನ್ನೋದು ಗೊತ್ತಿದೆಯಲ್ಲ, ಇದೇ ಒಂದು ದೊಡ್ಡ ಇದು. ಯಾಕ್ರಿ?
ಒಟ್ಟು ಓದಿಸ್ಬೇಕನ್ನೋದು ಐತೆ ಸರ್.
ಹ್ಞೂ
ನಾ ಯಾಕಂದ್ರೆ ನಮಗೆ ನಾವು ಓದಬೇಕಾದ್ರೆ ಒಂದು ವಯಸ್ಸದಾಗ ನಾಟಕದ ಬಲ ಹುಚ್ಚಿತ್ತು ಸರ್ ನಮ್ಗೆ.
ಹಾಂ ಹಾಂ ಹಾಂ
ಆದ್ರೆ ಬಟ್ ಏನಪ್ಪ ಅಂದ್ರೆ ಮಾಸ್ಟ್ರ್ ಏನು ಓದಿ ಹೇಳ್ತಾರ ಆ ಮಾತನ್ನು ಅಷ್ಟೇ ಗಟ್ಟಿ ಮಾಡ್ತಿದ್ವಿ.
ಹಾಂ
ಅವ್ರ ಮಾಸ್ಟ್ರ್ ಇಲ್ದ ಹೊತ್ನ್ಯಾಗ ನಾವು ಒಬ್ಬವನೇ ತಾಲಿ ಮನೆಗೆ ಹೋಗ್ತಿದ್ದೆ.
ಹಾಂ
ಮಾಸ್ಟ್ರ ಬರಲಿಲ್ಲ, ನಮ್ಗೆ ಹೆಂಗೆ ಮಾತು ಕಲಿಬೇಕು. ನಾನು ಕೂಡ ಒಂದು ಪಾತ್ರ ಮಾಡಿದ್ದೆ ಸರ್, ಸಣ್ಣ ಪಾತ್ರ ನಾಟಕ ಮಾಡಿದ್ದೆವು ಸರ್.
ನಾಟಕ ಆಡೀರಿ ನೀವು? ಹಾಂ ಹಾಂ ಏಸ್ ಮಾಡೀರಿ ನಾಟಕ?
ಅವರು ಎರಡು ಸತ ಮಾಡೀವಿ ಸರ್ ಪಾತ್ರನ.
ಹಾಂ ಹಾಂ
ಅವರು ತಾಲೀಮ್ ಹಚ್ತಾರಂತಂದು ತಾಲೀಮನಿಗೆ ಹೋದ ಹೊತ್ನ್ಯಾಗ ಅವ್ರು ಯಾರೂ ಇಲ್ದ ಸಂದರ್ಭದಾಗ ನೆನೆಸಿಕೊಳ್ತಿದ್ದೆ ನಾನು.
ಹಾಂ ಹಾಂ ಹಾಂ
ಸಾಲಿ ಕಲ್ತಿದ್ರೆ ನಾನು ಬುಕ್ಕ ಓದಿ ಮಾತು ನನ್ನ ಮಾತು ನಾನು ಗಟ್ಟಿ ಮಾಡ್ಬೋದಾಗಿತ್ತಲ್ಲ, ಆದ್ರೆ ಸಾಲಿನ ನಾನು ಕಲೀಲಲ್ಲ, ಕಲಿಸ್ಬೇಕು ಅನ್ನೋ ಒಂದು ಮಕ್ಕಳಾದ್ರೂ ಕಲಿಸ್ಬೇಕನ್ನೋ ಒಂದು ಛಲ ಹುಡ್ತಿ.
ಕಲಿಸ್ಬೇಕು ಅನ್ನೋ ಛಲ ಬಂತು. ಓಕೆ
ಹಂಗಾಗಿ ಈಗ ಓದ್ರಪ್ಪ ಅಂತ ಹೇಳಕತ್ತೀನಿ ಸರ್.
ಓಕೆ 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 ಅಣ್ಣ, thank you.
Okay, ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರಮ್ಮ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸ್ರು ಉಮಾದೇವಿ ಅಂತ ರೀ.
ಹಾಂ, ನಿಮ್ಮ ಮಗ ಶರಣಪ್ಪ ಈ ಯಲಬುರ್ಗಾ ತಾಲೂಕಿಗೆನ ನಾಲ್ಕನೇ ಸ್ಥಾನ ಬಂದಾನ, ತೊಂಬತ್ತೇಳು ಪರ್ಸೆಂಟೇಜ್ ಮಾಡಿ ಸಾಧನೆ ಮಾಡ್ಯಾನ ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ.
ಹ್ಞೂ ರೀ ಸರ್. ಹ್ಞೂ ರೀ.
ಏನು ಹೇಳ್ತೀರಿ?
ಖುಷಿ ಅನ್ಸುತ್ತೆ ರೀ ಸರ, ಖುಷಿ ಅನ್ಸುತ್ತೆ ರೀ.
ಹಾಂ, ಖುಷಿ ಅನ್ಸತ್ರ?
ಹ್ಞೂ.
ಹೆಂಗೆ ಓದಿಸಿದ್ರಿ ನಿಮ್ಮ ಮಗನ?
ಕನ್ನಡ ಶಾಲೆಗೂನು ಹೋಗ್ಯಾನ ರೀ ಅವ, ಇವಾಗ ಸರ್ಕಾರಿ ಶಾಲೆಗೆ ಹೋಗ್ಯಾನ ರೀ.
ಸರ್ಕಾರಿ ಶಾಲೆಗೆ ಹೋಗ್ಯಾನ.
ಹ್ಞೂ ರೀ.
ಯಾವ ಊರಿಗೆ ಹೋಗಿದ್ದ?
ಹಿರೇ ಅಂಕಲ್ ಕುಂಟ್ಗೆ ಹೋಗಿಲ್ಲ ಸರ್.
ಹಿರೇವಂಕಲ್ಕುಂಟಕ್ಕೆ ಹೋಗಿದ್ದೇನೆ ರೀ.
ಹ್ಞೂ ರೀ.
ನೀವೇನು ಓದಿರಿ?
ನಾವು ಓದಿಲ್ಲ ರೀ ಸರ.
ನೀವು ಓದಿಲ್ಲ, ನಿಮ್ಮ ಯಜಮಾನ್ರು ಓದಿಲ್ಲ, ನೀವು ಓದಿಲ್ಲ, ಆದ್ರೆ ಮಕ್ಕಳನ್ನ ಎಷ್ಟು ಓದಿಸ್ಬಿಟ್ಟಿರಲ್ಲ ನೀವು.
ಇಲ್ಲ ರೀ. ಇಲ್ಲ ರೀ.
ಹೆಂಗೆ ಬಂತು ಈ ಛಲ?
ಹಾಂ, ಓದಲಿ ಸರ್. ನಾವು ಕಲ್ತಿಲ್ಲ, ನಮಗೇನು ಗೊತ್ತಿಲ್ಲ, ನಮ್ಮ ಮಗ ಶಾಣೆತಾಗಲಿ ಅನ್ನೋದು ಐತ್ರಿ ಸರ್.
ನಮ್ಮ ಮಕ್ಕಳಾರ ಓದ್ಲಿ ಅನ್ನೋದಿದ್ದು.
ಹ್ಞೂ ರೀ ಸರ್.
ಮುಂದೆ ಈ ಏನು ಆಗ್ಬೇಕಂತ ಆಸೆ ಪಟ್ಟಿರುವ ನಿಮ್ಮ ಮಗ ಮುಂದೆ ಏನು ಆಗ್ಬೇಕು? ಡಾಕ್ಟ್ರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಏನು ಮಾಸ್ತರ್ ಆಗ್ಬೇಕು?
ಆತು, ಓದಿ ಯಾವಾದ್ರಾಗ ಮುಂದೆ ಬರ್ತಾನೆ ಅದು ಆಗಲಿ ರೀ ಸರ್.
ಅದಾಗಲಿ, ನಿಮ್ಮ ಆಶೀರ್ವಾದ ಒಂದು ಇರಲಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಭಾರಿ ಚೆನ್ನಾಗಿ ಮಾತಾಡ್ತೀರಮ್ಮ ನೀವು.
ಹ್ಞೂ ರೀ.
ಓಕೆ ಅಮ್ಮ, ನಮಸ್ಕಾರ.
ಹಾಂ, ನಮಸ್ಕಾರ.
ಓಕೆ ವೀಕ್ಷಕರೇ, ತಾಲೂಕಿಗೆ ನಾಲ್ಕನೇ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಯ ಮನೆಯಲ್ಲಿ ನಾನಿದ್ದೇನೆ ಇವತ್ತಿನ ದಿವಸ. ತುಂಬ ಊರಿನ ಗ್ರಾಮಸ್ಥರು ಕೂಡ ಒಳ್ಳೆಯ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಓಕೆ, ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮೊಟಕುಗೊಳಿಸೋಣ. ಇದೇ ರೀತಿಯಾಗಿ ನಾನು ಮತ್ತೊಂದು ಸಾಧಕರ ಜೊತೆಗೆ ಅಥವಾ ಇನ್ಯಾವುದೋ ಹೊಸ ವಿಚಾರದೊಂದಿಗೆ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಮತ್ತೆ ಕಾಣಿಸ್ ಕಾಣಿಸ್ಕೊಳ್ತೀನಿ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ. ಈಗ ಸದ್ಯಕ್ಕೆ ನಮ್ಮ ಪ್ರೀತಿಯ ವಿದ್ಯಾರ್ಥಿಗೆ ಸ್ಫೂರ್ತಿವಾಣಿ ವಿ ಸ್ವಾಮಿ ವಿವೇಕಾನಂದರವರ ಒಂದು ಪುಸ್ತಕವನ್ನು ಪ್ರೀತಿಯ ಕಾಣಿಕೆಯಾಗಿ ಕೊಡೋಣ. ಈ ಪುಸ್ತಕವನ್ನು ಓದಿ ಒಳ್ಳೆಯ ನಾಲೆಜನ್ನು ಪಡ್ಕೊಳ್ಳಿ. ಇದರೊಳಗೆ ಒಳ್ಳೆಯ ಜ್ಞಾನವನ್ನು ತುಂಬುವಂತಹ ಒತ್ತಿಗೆಗಳನ್ನು ಕೊಟ್ಟರೆ ಅವರು ಮುಂದೆ ಜ್ಞಾನವಂತರಾಗ್ತಾರ ಅನ್ನೋದಕ್ಕೆ ನನ್ನ ಒಂದು ಸಲಹೆ. ಓಕೆ, ಇದು ನನ್ನ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ಅಪ್ಪಿ, ಪ್ರೀತಿಯ ಸ್ಫೂರ್ತಿವಾಣಿ ಅಂತೇಳಿ. ಇನ್ನೊಂದು ಶ್ರೀ ಗುರು ಪುಟ್ಟರಾಜ ಭಕ್ತಿ ಕುಸುಮ ಅಂತೇಳಿ. ಇವೆರಡೂ ನಿನಗೆ ಬದುಕಿಗೆ ಬದುಕಿಗೆ ಬೆಳಕಾಗಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. Thank you ಅಪ್ಪಿ, ನಮಸ್ಕಾರ. ನೀನು ಅಭ್ಯಾಸ ಮಾಡು. ಈಗ ನಾವು ಮತ್ತು ಇವರೆಲ್ಲ ಎಷ್ಟು ದಿನದವರು, ಈಗ ಇವರು ಬದುಕಿನಲ್ಲಿ ಎಷ್ಟು ದಿನಗಳು ಬಂದುವೋ ಅಷ್ಟೇ ದೊಡ್ಡದು. ಎಷ್ಟು ಭಗವಂತ ನಮಗೆ ಸಮಯವನ್ನು ಕೊಟ್ಟನೋ ಅಷ್ಟೇ, ನಾವು ಎಷ್ಟು ಉಪಯೋಗ ಮಾಡಿಕೊಂಡ್ವೋ ಅಷ್ಟೇ ದೊಡ್ಡದು. ಮತ್ತೆ ಮತ್ತೆ ಯಾವತ್ತೂ ಕೂಡ ಬರಲ್ಲ ಅವಕಾಶಗಳು. ಬದುಕಿನಲ್ಲಿ ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಏನು ಸಮಯ ಇದೆಯೋ ಅದೇ ದೊಡ್ಡ ಸಮಯ, ಅದೇ ಮತ್ತು ಸುಸಮಯ. ಮತ್ತು ಬದುಕಿನಲ್ಲಿ ಒಳ್ಳೆಯ ಸಮಯ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಯಾವಾಗ ಬರ್ತೀರಿ? ನಾವು ಅನ್ಕೊಂತಿರ್ತೀವಿ ಒಂದೊಂದು ಟೈಮ್ನೊಳಗೆ. ಸ್ಪೆಷಲ್ ವ್ಯಕ್ತಿಗಳು ಯಾವತ್ತೂ ಆ ಥರ ಯೋಚನೆ ಮಾಡಲ್ಲ. ನಾಳೆ ಮಾಡ್ತೀನಿ ಅಂತಕ್ಕಂಥ ವ್ಯಕ್ತಿಗಳು ಸಾಧಾರಣ. ಹಂಗಂದ ನಾ ನಾಳೆ ಮಾಡ್ತೀನಿ ಅಂತ ಇರಲ್ಲ ಅವರು, ಅವ್ರು ನಾಳೆನೇ ಹಂಗೆ ನಾಳೆ ಅಂತಕ್ಕಂಥವು ಬದುಕಿನೊಳಗೆ ನೂರು ಬರ್ತಾವೆ. ಆದ್ರೆ ವಯಸ್ಸು ಹೋಗೇ ಬಿಡ್ತೈತೆ, ಅದು ಅದನ್ನು ನಿಲ್ಲಿಸೋಕ್ಕಾಗಲ್ಲ. ಮತ್ತು ಬದುಕಿನಲ್ಲಿ ನಿಲ್ಲಿಸಲಾರದಂತಹ ವಸ್ತುಗಳು ಅಂತಂದ್ರೆ ಎರಡು, ಒಂದು ಸಮಯ ಮತ್ತು ವಯಸ್ಸು. ಅದಕ್ಕೆ ನಾವು ಸಮಯ ಮತ್ತು ವಯಸ್ಸಿನ ಜೊತೆ ಜೊತೆಗೆ ಓಡಿದ್ರೆ ಸಾಧನೆ ಆಗುತ್ತೆ ವಿನಃ ಸ ನಾಳೆ ಮಾಡೋಣಿರು ಇನ್ನೇನೈತೆ ಅಂತ ಕ ಅನ್ಕೋತ್ ಕುಂತ್ರ ಸಾಧನೆ ಆಗಂಗಿಲ್ಲ. ಅದನ್ನ ನೀ ತಿಳ್ಕೊಂಡಿದ್ದಿ ಜಾಣಾಗಿ ಅಂತ ಅನ್ಸುತ್ತೆ. ಅದಕ್ಕೆ ನೀ ಅದ್ರ ಜೊತೆಗೆ ಹಿಂಬಾಲಿ ಹಿಂಬಾಲಿಸಿ ಹೋದ್ರೆ ನಿನಗೆ ಸಾಧನೆಯ ಗುರಿ ಇನ್ನೇನು ಭಾಳ ದೂರನೇ ಇಲ್ಲ. ಇನ್ನೂ ನೀವೊಂದು ಒಳ್ಳೆಯ ಯಶಸ್ಸಿನ ಗುರಿಯನ್ನು ಮುಟ್ಟೇ ಮುಟ್ತಿದ್ದಿ. ಈಗ ನೋಡ್ರಿ, ಇವ್ರಿಗೆಲ್ಲ ಏನಿಲ್ಲ ಅಂದ್ರೆ ಅವ್ರಿಗೆ ಅರವತ್ತು ವಯಸ್ಸು, ಅರವತ್ತೈದು, ಎಪ್ಪತ್ತು, ಐವತ್ತು, ನಲ್ವತ್ತು ವಯಸ್ಸಿನವ್ರು. ಮತ್ತು ನಮಗೊಂದು ನಲ್ವತ್ತು ವಯಸ್ಸು, ಇನ್ನೇನು ಉಳೀತು?
ಇನ್ನೇನು ಮಾಡ್ತೀವಿ, ಮುಂದೆ ಹೊರಟು ಹೋಗ್ತೀವಿ. ಬದುಕಿಗೆ ಸಮಾಜಕ್ಕೆ ಬರುವಂಥವ್ರಂದ್ರೆ ಮುಂದೆ ನೀವೇ, ನೀವು ಏನನ್ನ ತೊಗೊಂಬರ್ಬೇಕಪ್ಪ ಅಂದರೆ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಹೌದಿಲ್ಲ? ಮುಂದೆ ಸಮಾಜ ಚೆನ್ನಾಗಿರ್ಬೇಕಂದ್ರೆ ಜ್ಞಾನ ಇತ್ತಂದ್ರೆ ಸಮಾಜ ಚೆನ್ನಾಗಿ ನಿರ್ಮಾಣ ಆಗತ್ತೆ. ಅದಕ್ಕೆ ನೀವು ಮುಂದೆ ನೀವೇ ಕೊಡುಗೆ, ನೀವೇ ಸಾಧಕರು. ಈಗ ಚೆನ್ನಾಗಿ ಕಲಿತು ಚೆನ್ನಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳಾದ ಅಂದರೆ ಸಮಾಜ ಗಟ್ಟಿಮುಟ್ಟಾಗಿ ಬದುಕುತ್ತೆ. ಭ್ರಷ್ಟಾಚಾರ ಇರ್ ಮಾಡಬಾರ್ದು. ಒಳ್ಳೆಯ ಅಧಿಕಾರಿಗಳಾದಮೇಲೆ ಯಾವುದೇ ಭ್ರಷ್ಟ ಮಾಡಬಾರ್ದು, ಮತ್ತು ನಿಯಮವನ್ನು ಮುರಿಬಾರ್ದು. ನಿಯಮ ಮುರಿಬಾರ್ದು. ಎಷ್ಟೇ ಸ ಎಷ್ಟೇ ಕಷ್ಟಗಳು ಬಂದರೂ ಸಹಿತ ನಿಯಮವನ್ನು ಮುರಿದು ನಾವು ತಪ್ಪಿತಸ್ಥರಾಗಬಾರ್ದು, ಭ್ರಷ್ಟಾಚಾರದಲ್ಲಿ ತೊಡಗಿಕೊಳ್ಬಾರ್ದು. ಏ ಏನೋ ಆತು ಬಿಡು, ಒಂದು ಯಾರೋ ಒಂದು ಒಳ್ಳೆ ಪಾರ್ಟಿ ಬಂತು, ಒಂದು ಒಳ್ಳೆ ಅಧಿಕಾರದಲ್ಲಿದ್ವಿ, ಒಂದು ಒಳ್ಳೆ ಲಂಚ ಬಂತು ಅಂತೇಳಿ ಭ್ರಷ್ಟ ಮಾಡಬಾರ್ದು. ಒಳ್ಳೆಯ ಅಧಿಕಾರಿಗಳಾಗಿ ಸೇವೆಯನ್ನು ಮಾಡಿ ಸಾಧನೆ ಮಾಡಬೇಕೇ ವಿನಃ ಭ್ರಷ್ಟ ಭ್ರಷ್ಟ ಅಧಿಕಾರಿ ಆಗಬಾರ್ದು. ಇಲ್ಲಾಂದ್ರೆ ಏನಾಗುತ್ತಾ, ಈಗ ಕಳಪೆ ಮಟ್ಟದ ನಾವಂತರೂ ನಿಮ್ಗೆ ಒಳ್ಳೆಯ ಜ್ಞಾನ ಒಳ್ಳೆಯ ಶಿಕ್ಷಣನ ಕೊಟ್ಟಿವಿ, ನೀವು ನಿಮ್ಗೆ ಯಾವುದೇ ರೀತಿಯ ಭ್ರಷ್ಟದ ವಿಚಾರ ಹೇಳಿಕೊಟ್ಟಿಲ್ಲ, ಒಳ್ಳೆಯ ಜ್ಞಾನವಂತರಾಗ್ರಿ ಅಂತಲೇ ಹೇಳೀವಿ. ಒಳ್ಳೆಯ ದಷ್ಟಪುಷ್ಟ ಅಧಿಕಾರಿಯಾಗಿ ಬದುಕಬೇಕು ನೀವು. ನೀವು ಕಳಪೆ ಮಟ್ಟದ ಓದು, ಕಳಪೆ ಮಟ್ಟದ ಜ್ಞಾನ, ಕಳಪೆ ಮಟ್ಟದ ತಿಳುವಳಿಕೆ ಇತ್ತಪ್ಪ ಅಂದ್ರೆ ಸಮಾಜದಲ್ಲಿ ಅವ ಕಳ್ಳನಾಗಿ, ಸುಳ್ಳನಾಗಿ, ಭ್ರಷ್ಟನಾಗಿ ಬದುಕ ಬದುಕ್ತಾನೆ, ಹೌದಿಲ್ಲ? ಅವರಿಂದ ಏನು ಸಮಾಜಕ್ಕೆ ಕೊಡುಗಿದೆ? ಸತ್ಯನೂ ಇಲ್ಲ, ಮಾತಾಡಿದ್ರೆ ಸುಳ್ಳು, ಕೈ ಎತ್ತಿದ್ರೆ ಲಂಚ, ಆ ರೀತಿ ಇದ್ದರೆ ಅವ ಏನು ಸಾಧನೆ ಮಾಡಿದರೂ ವ್ಯರ್ಥ. ಇನ್ನೊಬ್ಬರಿಗೆ ಸ್ಫೂರ್ತಿ ಆಗೋದೇ ಬದುಕು ನಮ್ಮ ಪ್ರಕಾರ. ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಬೇಕು. ನೀವು ಓದಿಯಲ್ಲ, ಈಗ ಇನ್ನೂ ಇವನ್ ಇವ್ರಿಗಿಂತ ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ. ನಾನು ಅವ್ರು ಎಷ್ಟು ಓದಿದ್ರೋ ಅಷ್ಟೇ ಅವ್ರಿಗೆ ಅಂಕ. ಆದ್ರೆ ನೀನು ಜ್ಞಾನ ಪಡ್ಕೊಂಡಿಲ್ಲ ಅಷ್ಟೇ ಸಾಕು. ಆದ್ರೆ ಸಮಾಜದಲ್ಲಿ ಅದೇ ಜ್ಞಾನದಿಂದ ಬದುಕಬೇಕೇ ವಿನಃ ಆ ಜ್ಞಾನ ಪಡ್ಕೊಂಡು ಸುಳ್ಳಿದ ಸುಳ್ಳು ಸಮಾಜ, ಹೌದಿಲ್ರಿ, ಕೆಟ್ಟ ವ್ಯಕ್ತಿಗಳಾದ್ರೆ ಅದು ಉಪಯೋಗ ಇಲ್ಲ. ಅದಕ್ಕೆ ನೀವು ಒಳ್ಳೆಯ ವ್ಯಕ್ತಿ ಆಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರಪ್ಪ.